DVG road, Gandhi Bazaar, Basavanagudi, same ಅದೇ DVG road, Basaveshwara Nagar. New bed road, Sanjay Nagar, ಅದೇ ನ್ಯೂ ಬೆಡ್ ರೋಡ್, ಬಸವನಗುಡಿ. ಬೈರಸಂದ್ರ, GM ಪಾಳ್ಯ, ಅದೇ ಬೈರಸಂದ್ರ, CV Raman Nagar, same ಅದೇ ಬೈರಸಂದ್ರ, ಜಯನಗರ್. ಶಿವಾನಂದ ಸರ್ಕಲ್, ಶೇಷಾದ್ರಿಪುರಂ, ಶಿವಾನಂದ ಸರ್ಕಲ್, ವಿಜಯನಗರ್. ಅಶೋಕ್ ನಗರ್, MG road ಹತ್ರ, ಸೇಮ್ ಅದೇ ಅಶೋಕ್ ನಗರ್ ಬನಶಂಕರಿಯಲ್ಲೂ ಕೂಡ. ಬ್ಯಾಂಕ್ ಕಾಲೋನಿ, ಕೊಂಡಗುಂಡೆ ಕ್ರಾಸಲ್ಲಿ. ಇಲ್ಲಿ ಮೈಸೂರು ಬ್ಯಾಂಕ್ ಕಾಲೋನಿ, ಬನಶಂಕರಿ ಹತ್ರ. ಡಾಕ್ಟರ್ ರಾಜ್ಕುಮಾರ್ ರೋಡ್, ರಾಜಾಜಿನಗರ್, ಸೇಮ್ ಅದೇ ಡಾಕ್ಟರ್ ರಾಜ್ಕುಮಾರ್ ರೋಡ್, ಅರಕೆರೆ. ಕನಕಪುರ ರೋಡ್, ಬಸವೇಶ್ವರ ನಗರಲ್ಲಿ, ಮೇನ್ ಕನಕಪುರ ರೋಡ್, ಬನಶಂಕರಿ ಹತ್ರ. ತಾವರೆಕೆರೆ, ಮಾಗಡಿ ಮೈನ್ ರೋಡ್ ಎಲ್ಲರಿಗೂ ಗೊತ್ತು, ಸೇಮ್ ತಾವರೆಕೆರೆ, BTM layout. JP ನಗರದ ಕೊತ್ನೂರು ಎಲ್ಲರಿಗೂ ಗೊತ್ತು, ಸೇಮು ಚಿಕ್ಕಬೈರತಿ ಹತ್ರ ಒಂದು ಕೊತ್ನೂರು. ಚಂದ್ರ ಲೇಔಟ್ ಎಲ್ಲರಿಗೂ ಗೊತ್ತು, ವಿಜಯನಗರ ಹತ್ರ. ವಿಪರ್ಯಾಸ ಏನಪ್ಪ ಅಂದರೆ ಮಾರತ್ತಳ್ಳಿಯಲ್ಲಿ ಕೂಡ ಒಂದು ಚಂದ್ರ ಲೇಔಟ್ ಇದೆ ನೋಡಿ. SBM colony Banashankari, same SBM colony Mattikere. Minerva circle ಎಲ್ಲರಿಗೂ ಗೊತ್ತು, JC road ಹತ್ರ, but same Minerva circle, Kumaraswamy layout. Indian express Shivajinagar ಎಲ್ಲರಿಗೂ ಗೊತ್ತು, ಬಟ್ ಇಂಡಿಯನ್ ಎಕ್ಸ್ಪ್ರೆಸ್ ಸರ್ಕಲ್ ಅಂತ ಇನ್ನೊಂದು ಇದೆ ಕೆಂಪೇಗೌಡ ನಗರಲ್ಲಿ. ಶಾಸ್ತ್ರಿ ನಗರ್ ಬಸವನಗುಡಿ ಎಲ್ಲರಿಗೂ ಗೊತ್ತಲ್ಲ, ಜಯನಗರ ಹತ್ರ, ಅದೇ ಶಾಸ್ತ್ರಿ ನಗರ್ ಶ್ರೀರಾಮ್ಪುರದಲ್ಲಿ. ಬ್ಯಾಟರಾಯನಪುರ ಪೊಲೀಸ್ ಸ್ಟೇಷನ್ ಎಲ್ಲರಿಗೂ ಗೊತ್ತಲ್ವಾ, ಮೈಸೂರು ರೋಡು ನೋಡಿ, ಸೇಮ್ ಬ್ಯಾಟರಾಯನಪುರ, ಬಳ್ಳಾರಿ ರೋಡು. ಚನ್ನಸಂದ್ರ RR Nagar, Channasandra Marathahalli, Channasandra ದೂರವಾಣಿ ನಗರ್.